ಇವ ಅಜ್ಜಿ ಬೆಳ್ ಬೆಳಗ್ಗೆನೆ ಎದುರಿಸ್ಬಿಟ್ಟು ನನಗೆ ನಿದ್ದೆನೇ ಆಗಿಲ್ಲ. ಎಲ್ಲಂದ್ರಲ್ಲಿ ಕುತ್ಕೊಂಡ್ರೆ ಎಲ್ಲಂದ್ರಲ್ಲಿ ನಿಂತ್ಕೊಂಡ್ರೆ ನಿದ್ದೆ ಹಂಗೆ ಎಳಿತೈತಿ ಇವತ್ತು. ಗುಂಡಜ್ಜಿ, ಗುಂಡಜ್ಜಿ, ಯಾರಪ್ಪ ಅವರು? ನಮ್ಮ ಅಜ್ಜಿ ಕುಕ್ಕೆಂಬರ್ತಿರೋರು. ಗುಂಡಜ್ಜಿ, ಹಾ, ಏನಪ್ಪ ಇದು ಪಾರಕ್ಕ ಈ ಕಡೆ ಬರ್ತೈತಿ? ಹಾ, ನಿನ್ನೆ ಪ್ಯಾರ್ಲೆಕಾಯಿ ಕಿತ್ತದ್ದು ನಾವೇ ಅಂತ ಏನಾರ ಗೊತ್ತಾಗ್ಬಿಡ್ತಾ? ಇವತ್ತು ಯಾಕೆ ನಮ್ಮಂತೆ ಹತ್ರ ಬರ್ತೈತಿ? ಅಯ್ಯಯ್ಯೋ, ಇಲ್ಲಿಂದ ಮೊದ್ಲು ಎಸ್ಕೇಪ್ ಆಗ್ತೀನಪ್ಪ. ಗುಂಡಜ್ಜಿ, ಅಯ್ಯಯ್ಯ, ಏನಿದು ಯೂಟ್ ಕೂಗಿದ್ರು ಮನೆಗೆ ಯಾರು ಆ ಅನ್ನಂಗಿಲ್ಲ ಹ್ಞೂ ಅನ್ನಂಗಿಲ್ಲ, ಯಾತ್ಕ್ ಹೋಗಿದಾರೆ ಎಲ್ಲ. ಓ ಗುಂಡಕ್ಕ, ಗುಂಡಕ್ಕಯ್ಯ, ಏನವ ಆಟ ತಿಂದ ಕೂಗ್ತಾ ಇದೀನಿ? ಆ ಇಲ್ಲ ಹ್ಞೂ ಇಲ್ಲ, ಯಾರದ ಇದ್ರೆ ಇಲ್ಲ ಮನೆಗೆ? ಓ ಯಾರದು? ಬಂದ್ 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 ತಡೀರಿ. ಏ ಪರವ ನೀನ, ಇದ್ಯಾಕೆ ಹಿಂಗ್ ಕೂಕ್ಯಂತ ಬಂದೆ? ಕರ್ದದ್ ಕೇಳಲಿಲ್ಲವ, ಅದಕ್ಕೆ ಒತ್ತಾತು. ಯೋನ್ ಹೇಳು, ಏನೋ ಬೆಳ ಬೆಳಗ್ಗೆನೆ ಬಂದ್ಬಿಟ್ಟಿದೀಯ ಮನೆ ಬಾಗ್ಲಾಗೆ? ಏ ಏನಿಲ್ಲ, ಹಿಂಗೆ ಹೊಂಟಿದ್ದೆ ಅಂಗಡಿಗೆ. ಹ್ಞೂ ಹಂಗೆ ನಿನ್ನ ಹತ್ರ ಏನೋ ಕೇಳೋದಿತ್ತು, ಹಂಗೆ ಒಂದಿಟ್ಟು ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಹೌದೇನು? ಅದೇನು ಕೇಳಿ ಹೇಳ್ತೀನಿ. ಏ ಏನಿಲ್ಲ ಕಣೆ ಗುಂಡಕ್ಕಯ್ಯ, ಹಾ ಸುಮ್ಮನೆ ಮತ್ತೆ ನೀನೇನ ತಪ್ಪು ತಿಳ್ಕೊಂಬೇಡ. ಹ್ಞೂ ಏನೋ ಕೇಳೋದೈತೆ, ಹ್ಞೂ ಕೇಳ್ತ ನಾಟೆ. ಅಯ್ಯಯ್ಯ, ಅವಾಗ್ಲಿಂದ ಅದನ್ನೇ ಹೇಳ್ತಾ ಇದೀಯ, ಅದೇನ್ ಕೇಳೆ ಮಡಗಿತ್ತಿ ಹೇಳ್ತೀನಿ ಅತ್ತಾಗೆ. ಏ ಎಂಥದ್ದು ಇಲ್ಲ, ನಿನ್ನೆಯ ಹಸುಗಳು ಹಿಡ್ಕೊಂಡು ಹೊಲ್ದ ಹತ್ರ ಹೋಗಿದ್ದೆ ಬೆಳಗ್ಗೆನೆಯ. ಹ್ಞೂ ಈ ಹಿತ್ಲಾಗೆ ಯಾವ ಹುಡುಗರು ನುಗ್ಬಿಟ್ಟು ಪ್ಯಾರ್ಲೆಕಾಯಿ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟದವು ಇವು. ಹಾಂ ಅದಕ್ಕೆ ನಿನ್ನೆ ಕಿತ್ಕೊಂಡು ಹೋಗಾರ ನಾನು ಬಂದೆ, ಓಡೋಗ್ಬಿಟ್ಟು ಕಣ್ಣಿಗೆ ಕಾಣಿಸ್ಲಿಲ್ಲ ಯಾವೇನೋ ಹುಡುಗರುಗಳು. ಹ್ಞೂ ಅದ್ರಲ್ಲಿ ಓಡೋಗ್ತದ ಹುಡುಗ ಇನ್ನೇನು ನಿನ್ನ ಮೊಮ್ಮಗನ ಥರನೇ ಕಾಣ್ತದ, ಮಂಜುನ್ ಥರ. ಹ್ಞೂ ಅದಕ್ಕೆ ಅವನೇನಾರ ಬಂದದ್ನೇನ ಅಂತ ನೀನುನೇ ಕೇಳೋಣ ಅಂತ ಬಂದೆ ಆಟೆ. ಮತ್ತು ನೀನು ಅದಕ್ಕೆ ಏನಾನ ತಪ್ಪು ತಿಳ್ಕೊಂಬೇಡ, ಸುಮ್ಮನೆ ಯಾರು ಅಂತ ಗೊತ್ತು ಮಾಡ್ಕೊಳಕ್ಕೆ ಕೇಳ್ದೆ ಆಟೆಯ. ಏ ನಮ್ಮ ಹುಡುಗನೇ, ಏ ಅಲ್ಲಿ ಎಲ್ಲ ಬಂದಿರಕ್ಕಿಲ್ಲ ಬಿಡು. ಹ್ಞೂ ನಿನ್ನೆ ಎಲ್ಲ ಇಲ್ಲೇ ಆಡ್ತಿದ್ದ ಕಣೆ ಮನೆ ಹತ್ರ, ಹ್ಞೂ ಅಲ್ಲೇನು ಹೋಗಿರಕ್ಕಿಲ್ಲ ಬಿಡು. ಹ್ಞೂ ಏನಪ್ಪ ನಂಗೂ ಗೊತ್ತಿಲ್ಲ. ಅವೇನು ಗನ್ವಾದವಲ್ಲ ಪ್ಯಾರ್ಲೆಕಾಯಿ. ಹ್ಞೂ ಹಿಂಗೆ ಒಂದು ಎರಡು ಬಿಟ್ಟಿದ್ದೆ ಬೇರೆ ಹುಡುಗರಿಗೆ ಯಾರಿಗ ಕೊಡ್ತೀನಿ ಅಂತ ಹೇಳಿದ್ದೆ. ಹ್ಞೂ ಕೊಡ ಹುಡುಗ ಕೊಡವನೇ ಕಿತ್ಕೊಂಬಂದ್ಬಿಟ್ಟವು ಇವು. ಹ್ಞೂ ಅದಕ್ಕೆ ಯಾರು ಕಿತ್ತರು ಕೇಳೋಣ, ನಿಮ್ಮ ಹುಡುಗ ಏನಾರ ಬಂದಿತ್ತ ಅಂತಂದು ಕೇಳೋಣ ಅಂತ ಬಂದೆ ಆಟೆ ಕಣವ. ಮತ್ತು ನೀನೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಏ ಅದ್ರಲ್ಲಿ ಏನು ತಪ್ಪು ತಿಳ್ಕೊಳಕ್ ತಗ, ಅವೇನು ಪ್ಯಾರ್ಲೆಕಾಯಿ ಹಿಂಗೆ ಅನ್ವಾದವೆ. ಮತ್ತೆ ಇಂಥ ಹುಡುಗರುಗಳು ಮತ್ತೆ ಕಂಡ ತಕ್ಷಣ ಬಿಡಕ್ಕೆ ಹೋಕ್ಕವು, ಮತ್ತೆ ಕಿತ್ಕೊಂಬಂದು ತಿಂತವೆ. ನೀನು ಮುಂಚೆನೆ ಕಿತ್ತಿಡನಿತ್ತು.
ಏ ನಿನ್ನೆ ಬೆಳಗ್ಗೆನೆ ಎದ್ದ ತಕ್ಷಣ ಕೀಳೋಣ ಅಂತಿದ್ದೆ. ಈ ದನಗಳು ಬೇರೆ ಅರಸ್ತುದ್ವಾ, ನನಗೆ ಅವುಗಳನ್ನ ಹೊಲ್ದ ಹತ್ರ ಹೋಗಿ ಬಿಟ್ಟು ಬರೋಣ ಅಂತ ಹೇಳಿ ಕೇಳಲಿಲ್ಲ, ಬಂದ್ಮೇಲೆ ಕಿತ್ಕೊಳಣ ಅಂತಂದು. ಹ್ಞೂ ಆಟದ್ಕೆ ಈ ಕೆಲಸ ಮಾಡಿದಾರೆ ಹುಡುಗರುಗಳು. ಓನ ಕೇಳ್ತೀನಿ ತಗ ನಮ್ಮ ಹುಡುಗನ್, ಹ್ಞೂ ಆ ಕಡೆ ಏನಾರ ಹೋಗಿದ್ದೇನ ಪ್ಯಾಲಕಾಯಿ ಕೀಲಕಾಯಿ ಕೀಳಕ್ಕೆ ಅಂತಂದು. ಹ್ಞೂ ಬಾ ಹೋಗುವಂತೆ, ಕುತ್ಕ, ಕಾಪಿ ಕೊಡ್ತೀನಿ. ಏ ಬೇಡ, ಕುಡ್ದು ಬಂದೆ. ಹ್ಞೂ ಒಂದೀಟ್ ರೇಷನ್ ತಗೊಳೋದಿತ್ತು, ಅದಕ್ಕೆ ಅಂಗಡಿಗೆ ಬಂದಿದ್ದೆ. ಅಂಗಡಿಗೆ ಹೋಗಿ ರೇಷನ್ ತಗೊಂಡು ಹೋಗಿ ಇನ್ನು ಅಡುಗೆ ಬೇರೆ ಮಾಡಬೇಕು. ಸರಿ ತಗ. ಹ್ಞೂ ಕೇಳಿದೆ ನಾನು ಸುಮ್ಮನೆ ಮತ್ತೆ ನೀನು ಮತ್ತೆ ಅದನ್ನೇ ಅಯ್ಯಯ್ಯೋ ಗನ್ವತ್ ಪ್ಯಾರ್ಲೆಕಾಯಿ ಕಿತ್ಕೊಂಡು ಹೋಗಿದ್ದಾರೆ ಅಂತೇಳಿ ಕೇಳಕ್ಕೆ ಬಂದಾಳೆ, ಮತ್ತೆ ಹಂಗೆ ಹಿಂಗೆ ಅಂತ ಏನಾರು ಅನ್ಕೊಂಡಿಯ. ಹ್ಞೂ ಏ ನಾನು ಯಾಕೆ ಹಂಗೆ ಅನ್ಕೊಳ್ಳಿ ಹೋಗಿ. ಹಾಂ ಮತ್ತೆ ಪಾಪ ಸಾಕಿ ಗಿಡನ ದೊಡ್ಡದು ಮಾಡಿದಿ, ಮತ್ತೆ ಕಾಯಿ ಬಿಟ್ಟಾಗ ಮತ್ತೆ ಬೇರೆಯವ್ರು ಕಿತ್ಕೊಂಡು ಹೋದಾಗ ಮತ್ತೆ ಬರ್ತದೆ ಸಿಟ್ಟು ಮತ್ತೆ. ಹ್ಞೂ ಹೋಗು, ನೀನೇನು ಪಾಪ ತಪ್ಪು ಕೇಳಕ್ ಬಂದೀಯ, ಏನೋ ಬಂದದ್ ನಿಮ್ಮ ಹುಡುಗ ಆ ಕಡೆ ಹಂಗೆ ಇದ್ದ ಅದೇ ಥರನೇ ಅಂತ ಕೇಳಕ್ ಬಂದೀಯ, ಅದ್ರಲ್ಲಿ ಏನು ತಪ್ಪಾಯ್ತು ಹೋಗಿ ಪಾಪ. ನಿಂಗೆ ಗಿಡದ ಕಾಯವ ಮತ್ತೆ ಕಿತ್ಕೊಂಡು ಹೋಗಿದ್ದಾರೆ, ಮತ್ತೆ ಕೇಳಕ್ ಬಂದಿದ್ದೀ ತಗ. ಹಾಂ ಮತ್ತೆ ನಮ್ಮ ಹುಡುಗರು ಅಲ್ಲಿ ಇಲ್ಲಿ ಆಡ್ತಿರ್ತವೆ, ಮತ್ತೆ ಕಣ್ಣಿಗೆ ಕಾಣಿಸಿರ್ತವೆ, ಮತ್ತೆ ಯಾರ ಕೇಳ್ತೀಯ, ಅದ್ರಲ್ಲಿ ಏನು ತಪ್ಪಾಯ್ತು ತಗ. ಅಲ್ಲ ಯಾಕೆ ಕಿತ್ಕೊಂಡು ಹೋಗುವಲ್ದು? ಹ್ಞೂ ಕೇಳಿ ಕಿತ್ಕೊಂಡು ಹೋಗಿದ್ರೆ ನಾನೇನು ಬೇಡ ಅಂತಿದ್ನೆ, ಏನ್ ಮಾಡೋಣ ನಾನು ಅವನ? ಹ್ಞೂ ಏನೋ ಒಂದೆರಡ ಬೇರೆಯವ್ರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ನಲ್ಲ ಅಂತಂದು ಹ್ಞೂ ಹಂಗೆ ಕೇಳ್ದೆ ಆಟೆ. ಹ್ಞೂ ಅವುಗಳೇನು ಮತ್ತೆ ಹುಡುಗರು ಕೊಂಡಿದ್ದೇನು ಮತ್ತೆ ಬಿಡಲ್ಲ, ಮತ್ತೆ ಕಿತ್ಕೊಂಡು ಹೋಕ್ಕವೆ ಕಾಯಿಗಳ್ನ. ಹ್ಞೂ ನಾನೇನು ಯಾರು ಹುಡುಗರು ಬಂದು ಅಕ್ಕ ಕಿತ್ಕೊಳ್ಳ ಅಂತ ಕೇಳಿದ್ರೆ ನಾನೇನು ಬೇಡ ಅಂತ ಹೇಳಲ್ಲ. ಹ್ಞೂ ಕಿತ್ಕೊಂಡು ಹೋಗ್ರಪ್ಪ ತಿನ್ರಿ ಅಂತ ನಾನು. ಹ್ಞೂ ಅವ್ನು ಏನು ಮಾಡ್ತಿ ಪಾಪ, ಮತ್ತೆ ಕೊಂಡು ಚೆನ್ನಾಗಿದ್ದು ತಿಂತವೆ. ನಾನೇನು ತಿನ್ನಕ್ಕೆ ಹೋಗಲ್ಲ ಕಣಕ್ಕ, ನನಗೂ ಸೀತ ಅವ್ನು ತಿಂದರೆ. ಹ್ಞೂ ನಾನು ಹಿಂಗೆ ಯಾರು ಕೇಳಿರ್ತಾರಲ್ಲ ಅವ್ರಿಗೆ ಕೊಡೋಕೆ ಅಂತ ಬಿಟ್ಟಿರ್ತೀನಿ ಆಟೆಯ. ಹ್ಞೂ ನಾನು ಅವನೇನು ತಿನ್ನಕ್ಕೆ ಹೋಗಲ್ಲ. ಇವ್ಯಾವ ಹುಡುಗರು ಹಿಂಗೆ ಕೇಳ್ದಂಗೆ ಹೇಳ್ದಂಗೆ ಸುಮ್ಮನೆ ಕಿತ್ಕೊಂಡು ಹೋಗ್ಬಿಟ್ಟವಲ್ಲ ಅಂತಂದು ಹಂಗೆ ಕೇಳ್ದಾಟೆ ನಿಮ್ಮವೇನಾರು ಇದ್ದು ಅಂತಂದು. ಯಾ ಈಗಿನ ಹುಡುಗರುಗಳು ಹಂಗೆ ತಗ. ಹ್ಞೂ ಅವೇನು ಕೇಳಕ್ಕೆ ಹೋಕ್ಕವೆ ಅಕ್ಕ ಕಿತ್ಕೊಂತೀನಿ ಅಂತಂದು. ಹ್ಞೂ ಸುಮ್ ಕಿತ್ಕೊಂಡು ಹೋಕ್ಕವೆ. ಹ್ಞೂ ಏನ ತಗ ನೋಡೋಣ, ಕಿತ್ಕೊಂಡು ಹೋಗಿದಾರೆ ಈಗ ಏನು ಮಾಡೋಕ್ಕಾಕತ್ತೆ. ಹ್ಞೂ ತಗ. ಹ್ಞೂ ಸರಿ ನಾನು ಬರ್ತೀನಿ ತಗ. ಓದ್ತಕ್ಕತ್ತ ಅಂಗಡಿಗೆ ಹೋಗ್ಬೇಕು, ಮತ್ತೆ ಅಂಗಡಿನ ಬಾಗಿಲಿಗೆ ಈಗ ಹಾಕೇನು. ಹ್ಞೂ ಹೋಗ್ ಹೋಗು, ಅವನು ಹತ್ತು ಗಂಟೆ ಬಾಗ್ಲು ಹಾಕ್ಬಿಡ್ತಾನೆ, ಉಣ್ಣಕ್ಕೆ ಹೋಕ್ಕನ್ ಮನೆಗೆ. ಹೋಗ್ ಹೋಗು. ಹ್ಞೂ ಸರಿ ತಗ ಬರ್ತೀನಿ. ನಮ್ಮನೇನಾರ ಅಲ್ಲಿ ಹೋಗಿದ್ನ ಕೇಳಂತಾಡಿ. ಲೇ ಪಾಪಣ್ಣ, ಪಾಪ, ಲೋ ಪಾಪ, ಪಾಪಣ್ಣ, ಯಾತಗ್ ಹೋದಿ ಹುಡುಗ? ಅಯ್ಯಯ್ಯಯ್ಯಯ್ಯ, ಮನೆಗಿದ್ರು ಕಣ್ಣಿಗೆ ಕಾಣಲ್ಲ, ಯಾತಗ್ ಹೋಗಿದಾನ? ಅನ್ನಂಗುಲ್ಲ ಓ ಅನ್ನಂಗುಲ್ಲ ಇದು. ಅಯ್ಯೋ ಅಟ್ಗೆ ಹೋಗಿದ್ರು ಕೇಳಕ್ಕಿಲ್ಲೇನ ಪಾಪ? ಏ ಪಾಪ, ಇದ್ಯಾಕೆ ಅವ್ನು ಹಿಂಗ್ ಮಕ್ಕಂದಾನ ಈ ಇಟತ್ನಿಗೆ ಚೋರ್ ಮೇಲೆ ಕುತ್ಕೊಂಡು? ಅಯ್ಯಯ್ಯ, ಲೋ ಪಾಪಣ್ಣ, ಪಾಪ.
ಇದ್ಯಾಕ್ಲೆ ಪಾಪಣ್ಣ ಹಿಂಗ್ ಮಕ್ಕಂದಿಯ ಯೂಟತ್ನಾಗೆ? ಬೆಳಗ್ಗೆನೆ ಇವತ್ತು ಸಗಣಿ ಬಾಚಕ್ಕೆ ಎದ್ದೊಳಿಸ್ಬಿಟ್ಟು ನನಗೆ ನಿದ್ದೆನೇ ಆಗಿರ್ಲಿಲ್ಲ. ಆಟಕ್ಕೆ ಎದ್ದೊಳ್ಸಿದೀಯಾ? ಹ್ಮ್ ಈಗ ಈಗ ಯಾಕೆ ಮಕ್ಕಂದಿಯ ಅಂತ ಕೇಳ್ತಿದೀಯ? ನನಗೆ ನಿದ್ದೆ ಆಗಿಲ್ಲ, ಸುಮ್ನೆ ಎಲ್ಲಿ ಕುತ್ಕೊಂಡ್ರು ಅಲ್ಲಿ ನಿದ್ದೆ ಎಳಿತೈತ್ ಕಣ ಜೋಯ್. ಕುತ್ಕೊಳ್ಳ. ಹಾ, ಇವನಂಗ ಮೂರ್ ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಬದುಕು ಮಾಡಿದನ ತರ ಆಡ್ತಾನೆ. ಹಾ, ಎದ್ದಿರೋದು ಐದು ಗಂಟೆಗೆ, ಮತ್ತೆ ಇನ್ಯೋಸ್ ಗಂಟೆಗೆ ಎದ್ದಾಳ್ತಾರ? ಹಾ, ಏನು ಹತ್ತು ಗಂಟೆಗೆ ಎದ್ದಾಳ್ತಾರ ಏನು? ಹ್ಮ್, ಐದು ಗಂಟೆಗೆ ಎದ್ಬಿಟ್ಟು ಸಗಣಿ ಬಾಚಿದಾನೆ, ನಿದ್ದೆ ಆಗಿಲ್ಲ ಅಂತ ಇವನಿಗೆ. ಹಾ, ಕಾಳ್ ನಿದ್ದೆ ನಿಂದು. ಹ್ಞೂ ಹೋಗು, ನೀ ಹೆಂಗಾರ ಅಂಕ, ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಮಕ್ಕಂತೀನಿ. ಲೇ ಪಾಪ, ಮಕ್ಕನದಂಗಿರ್ಲಿ. ಆ ಮೂಲೆ ಮನೆ ಪಾರಕ್ ಬಂದಿದ್ಲು. ಹ್ಮ್, ಗೊತ್ತಲ್ಲ ಮೂಲೆ ಮನೆ, ಊರಿನ ಲಾಸ್ಟ್ ಬೀದಿಗೆ ಕೊನೆಗೆ ಮನೆ ಐತಲ್ಲ ಅಲ್ಲಿ. ಹ್ಮ್, ಅವಳಿತ್ಲಾಗ ಪ್ಯಾಲಕ ಮನೆ ಐತಂತಲ್ಲೋ ದೊಡ್ಡದು. ಹ್ಮ್, ಅಲ್ಲಿ ಪ್ಯಾಲಕಾಯಿ ಬಿಟ್ಟಿದ್ವಂತೆ, ಯಾವ ಹುಡುಗರು ಬಂದು ಕಿತ್ಕೊಂಡು ಹೋಗಿದವಂತ ನಿನ್ನೆ. ಹ್ಮ್, ಆಕಿ ಬರೋ ಒಟ್ಟತಿಗೆ ಅಲ್ಲ ಓಡೋಕುದ್ವಂತಿ. ಹ್ಮ್, ಅದ್ರಲ್ಲಿ ಓಡೋಗ್ತದಾಗ ನಿಂತರನೆ ಯಾರೋ ಒಬ್ಬ ಬಿದ್ದ, ನಿನ್ ಮೊಮ್ಮಗ ಏನಾರ ಬಂದುದ್ನ ಆ ಕಡೆ ಅಂತ ಕೇಳಕ್ ಬಂದುದ್ಲು ಕಣ್ಲ. ನೀನ್ ಏನಾರ ಹೋಗಿದ್ದೇನ ಆ ಕಡೆ? ಹಾ, ಏನ್ ಹೇಳೋದಿ ಅಜ್ಜಿಗೀಗ? ಓ ಪಾಪ, ನೀನೇ ಕೇಳ್ತಾ ಇರೋದು, ಆ ಕಡೆ ಏನಾರ ಹೋಗಿದ್ಯಾ ನೀನೇನಾರ? ಹಾ, ನಾನ ಹೋಗಜ್ಜಿ, ನಾನು ಯಾಕೆ ಅಲ್ಲಿಗೆ ಹೋಗಕ್ ಹೋಗ್ಲಿ? ನಾನು ಎಲ್ಲೂ ಹೋಗಿಲ್ಲಪ್ಪ, ನಿನ್ನೆ ಇಲ್ಲೇ ಇದ್ನಲ್ಲ, ಮನೆ ಹತ್ರ ಆಡ್ಕೊಂಡಿದ್ದೆ. ನೀನೇ ನೋಡಿದೀಯಾ? ನಾನು ಹೋಗಿಲ್ಲ ಕಣಜ್ಜಿ. ಹ್ಮ್, ಅವಕ್ಕ ಯಾರನ್ನ ನೋಡಿ ನನ್ನೇ ಅಂತ ಅನ್ಕೊಳತ್ತೆ, ಹೋಗಜ್ಜಿ. ನಿನ್ನೆ ನೀನು ಬೆಳಗ್ಗೆ ಹನ್ನೊಂದು ಗಂಟೆ ಹಂಗೆ ಹತ್ತು ಗಂಟೆ ಹಂಗೆ ಮನೆ ಹತ್ರ ಇರಲಿಲ್ಲ. ಹ್ಮ್, ಎಲ್ಲ ಹೊರಗೆ ಹೋಗಿದ್ದೆ. ಹ್ಮ್, ಆಮೇಲೆ ಬಂದೆ ಹತ್ತುವರೆ ಮೇಲೆ. ಹಾ, ಅವಾಗ ಏನಾರ ಹೋಗಿದ್ದೆ ಹೆಂಗೆ? ಹಾ, ಸುಳ್ಳು ಹೇಳ್ಬೇಡ ಪಾಪಣ, ಮತ್ ಕರೆಕ್ಟಾಗಿ ಹೇಳಿ ನೋಡು. ಹ್ಮ್, ನೀನೇನಾರ ಹೋಗಿದ್ದೆಲ್ಲ ಅವಳು ಹಿತ್ಲಾಗೆ ಪ್ಯಾಲಕ ಹರಿಯಕ್ಕೆ? ಹಾ, ಕರೆಕ್ಟಾಗಿ ಹೇಳಿ ನೋಡು. ಏ, ಇವತ್ತಿಗೆ ಹೇಳಿದ್ರೆ ಅರ್ಥನೇ ಆಗಲ್ಲ. ನಾನು ಯಾಕೆ ಹೋಗ್ಲಿ ಜಿ? ಏ, ನಾ ಹೋಗಿಲ್ಲ ಕಣಜ್ಜಿ, ನೀನ್ ಸುಮ್ ಸುಮ್ನೆ ನೀನ್ ಏನನ್ನ ಹೇಳ್ಬೇಡ. ಹ್ಞೂ, ನಾನು ಯಾಕೆ ಅಲ್ಲಿ ಹೋಗ್ಲಿ? ನಾನು ನಿನ್ನೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಅಲ್ಲೇ ಬೀದಿಗೆ ಆಡ್ತಿದ್ದೆ ಪ್ರದೀಪನ್ ಜೊತೆ. ಆ, ನಾನು ಎಲ್ಲೂ ಹೋಗಿಲ್ಲಪ್ಪ, ಯಾವ ಪ್ಯಾರ್ಲೆಕಾಯಿನೂ ಕೀಳಕ್ ಹೋಗಿಲ್ಲ. ಹ್ಮ್, ನೀನ್ ಸುಮ್ನೆ ಈಗ ಹೋಗು, ನನ್ ಮಕ್ಕ ಬಕ್ಕು, ನಾನು ನಿದ್ದೆ ಇಲ್ಲ, ನೀನ್ ಏನನ್ನ ಕೇಳ್ಬೇಡ. ಯೋನೋ ಕೇಳೋದಲ್ಲ ಕಂಡ, ನೀನ್ ಹೋಗಿದ್ದೇನೋ ಅಲ್ಲಿಗೆ ಅಂತ ಕೇಳ್ದೆ. ಹ್ಮ್, ಆಮೇಲೆ ಹೋಗಿದ್ದು ನೀನ್ ಏನಾರ ಸುಳ್ಳು ಹೇಳ್ದೆ ಅನ್ನೋದು ಏನಾರ ಗೊತ್ತಾದ್ರೆ ಹಾ ಮತ್ ಹಂಗ ಗ್ರಾಚಾರ ಬಿಡಿಸ್ಬಿಡ್ತೀನಿ ಪಾಪಣ್ಣ. ಹ್ಮ್, ನಾ ಎಲ್ಲೂ ಹೋಗಿಲ್ಲ ಅಂತ ಹೇಳಲಿಲ್ಲ. ಹ್ಮ್, ನೀನ್ ಸುಮ್ಮ ಹೋಗಜ್ಜಿ. ಹ್ಮ್, ನಾನ್ ಹೋಗ್ಕುನಿ. ಹ್ಮ್, ಮಕ್ಕನದ್ ಬಿಟ್ಟು ಎದ್ದು ಉಣ್ ಬಾ. ಹ್ಮ್, ಆಮೇಲೆ ಉಂಟು, ನೀನು ಹೋಗು. ಅಯ್ಯ, ಮತ್ತೇನ್ ಆಮೇಲೆ ಉಣ್ತಿಲ್ಲ? ಉಣ್ ಬಾ. ಹ್ಮ್, ಅದ್ಯೋನ್ ಇವತ್ ನಿದ್ದೆ ಓದ್ಕೊಂಡ್ ಹೋಗೋ ನಿದ್ದೆ ಬಂದತ್ತೀನಿ ಮಕ್ಕನಂತೆ, ಉಂಡ್ಬಿಟ್ ಮಕ್ಕ ಬಾ. ಹ್ಮ್, ಬರ್ತೀನಿ, ನೀನು ಹೋಗು. ಯಾಕ ಇವನ್ ಮ್ಯಾಲೆ ಹಾ ನಂಬಿಕೆನೆ ಬರ್ತಿಲ್ಲ. ಇವನೇ ಓದಂಗ್ ಕಾಣ್ತಾನೆ ಅಲ್ಲಿಗೆ ಪ್ಯಾರ್ಲೆಕಾಯಿ ಕೇಳಕ್ಕೆ. ಮಾಡ್ತೇನೆ ತಡಿ. ನಾನೇನಾದ್ರೂ ಪ್ಯಾರ್ಲೆಕಾಯಿ ಕೀಳಕ್ ಹೋಗಿದ್ದೆ ಅಂತಂದು ಅಜ್ಜಿಗೆ ಏನಾದ್ರೂ ಗೊತ್ತಾದ್ರೆ ಆಟಯ್ಯ ನನ್ಗೆ ಆಚಾರ ಬಿಡಿಸ್ಬಿಡ್ತತಿ. ಅಯ್ಯಯ್ಯೋ ದೇವ್ರೇ, ಗೊತ್ತಾಗದ್ ಬ್ಯಾಡಪ್ಪ. ಆ ನನ್ ಮಗ ಪ್ರದೀಪ ಬ್ಯಾಡ್ಲ ಬ್ಯಾಡ್ಲ ಅಂದ್ರೂ ಕರ್ಕೊಂಡು ಹೋಗ್ಬಿಟ್ಟ. ಆ ಈಗ ನೋಡು, ಆ ಒಕ್ಕು ಬೇರೆ ನಾನೇ ಕಣ್ಣಿಗೆ ಬಿದ್ಬಿಟ್ಟಿನಿ. ಆಟ ಜೋರಾಗಿ ಓಡಾದ್ರೂ ನಾನೇ ಅಂತ ಹೆಂಗ್ ಕಂಡಿಡ್ಲ ಅವಕ್ಕ. ಹಾ, ಮತ್ ಓಡೋಗಿರೋದ್ ನೀನೇ, ಮತ್ತೆ ನಿನ್ನನ್ನ ಮತ್ತೆ ನೀನೇ ಅಂತ ಕೊಂಡಿಡ್ದಾಳೆ. ಅಜ್ಜಿ ಅಜ್ಜಿ, ಅದು ಅದು ಏನ್ಲಾ ಅದು ಅದು ಅಂತಿದೀಯಾ? ಹಾ, ನೀನೇ ಏನು ಪ್ಯಾರ್ಲಕಾಯಿ ಕೀಳಕ್ ಹೋಗಿದ್ದು? ಹಾ, ಏನು ಪ್ರದೀಪನ್ ಜೊತೆ ಹೋಗಿದ್ದೇನು? ಇಲ್ಲ ಕಣಜಿ, ನಾನೇನು ಹೇಳಲಿಲ್ವಲ್ಲ. ನೀನೇನ್ ಹಿಂಗ್ ಮಾತಾಡ್ತಿದೀಯ? ನಾನೇನು ಹೇಳಲಿಲ್ಲಲ್ಲ ಅಜ್ಜಿ. ಏಯ್ ಸಾಕ್ ಮುಚ್ಚಲ ಬಾಯಿ. ಓ, ನೀನ್ ಹೇಳಿದ್ದೆಲ್ಲ ಕೇಳಿಸ್ಕೊಂಡೆ ನಾನು. ಹ್ಮ್, ಪ್ಯಾರ್ಲಕ್ಕ ಹರಿಯಕ್ ಹೋಗಿದ್ದು, ಪ್ರದೀಪ್ ಕರ್ಕೊಂಡು ಹೋಗಿದ್ದ. ಹ್ಮ್, ಎಲ್ಲ ಕೇಳಿಸ್ಕೊಂಡಿ. ಹಾ, ಸುಳ್ಳು ಹೇಳೋದ್ ಬೇರೆ ಕಲ್ತಿದೀಯೇನು? ಯಾಕ್ಲ ಹೋಗಿದ್ದೆ ಅಲ್ಲಿಗೆ ಪ್ಯಾರ್ಲಕ್ಕ ಹರಿಯಕ್ಕೆ ಆಕಿ ಇತ್ಲಾಗೆ? ಇಲ್ಲ ಕಣಜಿ. ಮತ್ತೆ ಸುಳ್ಳು ಹೇಳ್ತೀಯ? ಈಗ ನೋಡೀಗ ಬಿಟ್ಬಿಡ್ತೀನಿ. ಹಾ, ಯಾಕ್ಲ ಹೋಗಿದ್ದೆ? ಹೇಳಿದ್ರೆ ಸರಿ ನೋಡಿ ಇವಾಗ. ಹ್ಮ್, ಹೊಡಿಬೇಡ. ಹ್ಮ್, ಹೇಳ್ತೀನಿ. ಅಜ್ಜಿ, ಹ್ಮ್, ನಂದೇನ್ ತಪ್ಪಿಲ್ಲ ಕಣಜ್ಜಿ. ಹ್ಮ್, ನಾನೇನಲ್ಲ. ಹ್ಮ್, ಅಲ್ಲಿ ಪ್ಯಾಲಕಾಯಿ ಕೀಳಕ್ಕೆ ಹೋಗ್ಬೇಕು ಅಂತ ನಾನೇನ್ ಹೇಳಿದ್ದಲ್ಲ. ಹ್ಮ್, ನಿನ್ನೆಯ ಆ ಪ್ರದೀಪ್ ಅದನಲ್ಲ, ಹ್ಮ್, ಲೋ ಮಂಜ, ಏನಾದ್ರೂ ತಿನ್ನಂಗಾಗೈತಿ, ನಿಮ್ಮ ಅಜ್ಜಿ ಹತ್ರ ಹೋಗಿ ದುಡ್ಡು ಇಸ್ಕೊಂಬರುವಾಗ್ಲ ಅಂಗಡಿಲಿ ಏನಾದ್ರೂ ತಿನ್ನೋಣ ಅಂತ ಹೇಳ್ದ. ಅದಕ್ಕೆ ಇಲ್ಲ ಕಣ, ನಮ್ಮ ಅಜ್ಜಿ ಬೈತತಿ, ನನಗೆ ದುಡ್ಡೆಲ್ಲ ಕೇಳೋಕ್ಕಿಲ್ಲ, ನಮ್ಮ ಅಜ್ಜಿ ಹೊಡಿತತಿ ಅಂತ ನಾ ಹೇಳ್ದೆ. ಅದಕ್ಕೆ ಲೋ ಮಂಜ, ಏನಾದ್ರೂ ತಿನ್ನಂಗಾಗ್ಬಿಟ್ಟತಿ ಕಣ್ಲ, ಹ್ಮ್, ಬಾರ್ಲ, ಹ್ಮ್, ಹಿಂಗೆ ಅವ್ರಿತ್ಲಾಗೆ ಪ್ಯಾರ್ಲೆಕಾಯಿ ಬಿಟ್ಟವೆ, ಹೋಗಿ ಕಿತ್ಕೊಂಬಂದ್ ತಿನ್ನೋಣ ಅಂತ ಹೇಳ್ದ ಕಣಜ್ಜಿ. ಹ್ಮ್ ಅವ್ನು ಹೇಳ್ದ, ನೀನ್ ಹೋಗ್ಬಿಟ್ಟೆ ಅವನಿಂದೆ. ಇಲ್ಲ ಕಣಜಿ, ನಾನು ಬ್ಯಾಡ ಕಣ್ಲ ಪ್ರದೀಪ, ಹಿಂಗೆಲ್ಲ ಮಾಡ್ಬಾರ್ದು, ಹಿಂಗೆಲ್ಲ ಮಾಡೋದೆಲ್ಲ ತಪ್ಪು, ಹೋಗಿ ಹಂಗ್ ಕತ್ಕೊಂಡ್ ತಿನ್ಬಾರ್ದು, ಬ್ಯಾಡ ಕಣ್ಲ ಹೋಗೋದು ಅಂತ ಅಂದೆ ಕಣಜಿ. ಆದ್ರೂನು ಅವ್ನ್ ಕೇಳಲಿಲ್ಲ. ಹ್ಮ್, ಏ ಬಾರೇ ಏನು ಆಗಲ್ಲ ಅಂತ ಕರ್ಕೊಂಡು ಹೋದ ಕಣಜಿ. ಹ್ಮ್ ನಂದೇನು ತಪ್ಪಿಲ್ಲ ಕಣಜೋಯ್. ಹ್ಮ್ ನನಗೆ ಬೈತೀಯ ನೀನು, ನಂದೇನು ತಪ್ಪಿಲ್ಲ, ಅವನೇನ ಕರ್ಕೊಂಡು ಹೋಗಿದ್ದು. ಅಲ್ಲ, ಅವನೇನ ಕರ್ಕೊಂಡು ಹೋಗ್ಬಿಟ್ಟ ಅಂತ ಹೋದೆ ಅಂತೀಯಲ್ಲ, ಹಾ ನೀನ್ ಬೇಡ ನಾ ಬರಲ್ಲ ಅಂತ ಮನೆಗ್ ಬರಕ್ ಏನಾಗಿತ್ತು ನಿನಗೆ? ಹಾ ಅವನೇ ಅವನಿಂದೆ ಕರ್ದ ಅಂತ ಹೆಂಗ್ಲ ಹೋದೆ ನೀನು? ನಾನು ಹೇಳಿದ್ನಲ್ಲ ಜಿ, ನಾನ್ ಬರಲ್ಲ ಕಣ ಬೇಡ ಅಂದ್ರೂನು ಕೇಳಲಿಲ್ಲ. ಅವನು ಎಳ್ಕೊಂಡು ಹೋದ ನನ್ನನ್ನು. ಮತ್ತಿನ್ನೇನ್ ಮಾಡಕ್ಕಾಗತ್ತೆ, ಎಳ್ಕೊಂಡು ಹೋದಾಗ ಹೋದೆ, ಏನು ಆಗಲ್ಲ ಅಂತಂದು. ಹ್ಞೂ, ಅವ್ನ್ ಕರೆದು ಬಿಟ್ಟ, ಎಳ್ಕೊಂಡು ಹೋಗ್ಬಿಟ್ಟ, ಇವ್ನು ಹೋಗ್ಬಿಟ್ಟ. ಹಾ ಭಾರಿ ಚೆನ್ನಾಗಿ ಹೇಳ್ತಾ ಇದೀಯ ಕಥೆನ. ಹ್ಞೂ, ನಾನ್ ಆಕಿ ಇದ್ರಿಗೆ ನಮ್ಮಮ್ಮಗ ಅಲ್ಲೆಲ್ಲ ಬಂದಿರಕ್ಕಿಲ್ಲ ಅಂತ ಕೊಚ್ಕೊಂಡ್ನಲ್ಲ ನಿನ್ ಬಗ್ಗೆಯ. ಹ್ಞೂ, ನೀನೆಂತ ಕಳ್ ನನ್ ಮಗ ಅಂತ ಗೊತ್ತಾದ್ರಕಿ ಸುಮ್ಮಿರ್ತಾಳ. ಏ ಗುಂಡಜ್ಜಿ ನನ್ ಮೊಮ್ಮಗ ಅಲ್ಲೆಲ್ಲ ಬರಕಿಲ್ಲ ಅಂದ್ಲು ನೋಡು, ಹಾ ಆಕಿ ಮೊಮ್ಮಗನೇ ಬಂದಿರೋದ್ ಕೇಳಕ್ಕೆ ಅಂತ ಅನ್ಕೊಳಲ್ಲ ಆಕಿ. ಹಾ ಏನಾತು ನನ್ ಮಾನ ಮರ್ವದಿ ನೀನ್ ಅದಿಯಲ್ಲ ನೀನು. ಹ್ಞೂ, ಇಂಥವೇ ಮಾಡು ಬರೇ. ನಾನೇನ್ ಬೇಕಂತ ಮಾಡಿದ್ನೇನಜ್ಜಿ? ಆ ಪ್ರದೀಪನೇ ಕರ್ಕೊಂಡು ಹೋಗಿದ್ದು, ಅವನೇ ಮರ ತಿಕ್ಕಿತ್ತದ್ದು, ನಾನೇನಲ್ಲ. ನಾನ್ ಸುಮ್ನೆ ಕೆಳಗ್ ನಿಂತ್ಕೊಂಡಿದ್ದ ಆಟೆಯ, ಎಲ್ಲ ಮಾಡಿದ್ದ ಅವನೆಯ. ಈಗ ಬೈಸ್ಕೆ ಮಾತ್ರ ನಾನು. ಹೋಗು ಅವ ಅಕ್ಕುಗೆ ಹೇಳು, ಪ್ರದೀಪ ಕಿತ್ಕೊಂಡು ಹೋಗಿದ್ ನಾನಲ್ಲ ಅಂತಂದು ಹೇಳಿ. ಈಗ ನೋಡಿಗ ಮಾರಂಗ ವಾರಗಂಗ್ ಹೊಡೆದು ಬಿಡ್ತೀನಿ. ಓ ಹೋಗಿ ಅವನ ಜೊತೆ ಕಳ್ತನ ಮಾಡಿದ್ದಲ್ದಲೆಯ, ಮತ್ತೀಗ ಅವನ್ ಮಾಡಿರೋದು ನಾನಲ್ಲ ಹ್ಮ್ ಅಂತ ಸಮಂಜಸಿ ಕೊಟ್ಕಂತೀಯ? ಹಾ, ಅವನ್ ಜೊತೆ ಹೋದ್ಮೇಲೆ ನೀನು ಪ್ಯಾಲಕಾಯಿ ಕತ್ ತಿಂದಿಲ್ವೇನಾ? ಹಾ, ಇಬ್ರು ಹೋಗಿದ್ದೀರ ಅಂದ್ಮೇಲೆ ಮತ್ತೆ ತಿಂದಿರ್ತೀರ ಮತ್ತೆ ಹಂಚ್ಕೊಂಡು. ಹಾ ಅಜಯ್, ನಾನೇನ್ ಜಾಸ್ತಿ ತಿಂದಿಲ್ಲ. ನಾನು ಎರಡೆಯ, ಅವನಿಗೆ ಎರಡೇ ಕೊಟ್ಟದ್ದು. ಅವನೇ ಮೂರ್ ಪ್ಯಾರ್ಲೆಕಾಯಿ ತಗೊಂಡು ಹೋಗಿದ್ದು. ಹ್ಞೂ ಅವನು ಸಮ ಸಮನು ಹಂಚಿಲ್ಲ ಗೊತ್ತಾ? ಓಹೋ, ಕಳ್ತನ ಮಾಡಿದ್ದನ್ನ ಎಷ್ಟ್ ಚೆನ್ನಾಗಿ ಹೇಳ್ಕಂತಿದೀಯಪ್ಪ, ಸಮ ಸಮ ಹಂಚಿಲ್ಲ ಅಂತಂದು. ಹಾ ಲೇ, ನಿನ್ನ ಕಾಲ್ ಕೈ ಮುರಿದು ಬಿಡ್ತೀನಿ ಇವತ್ತು ನೋಡು. ಹ್ಮ್ ಇನ್ನೊಂದ್ಸಲಿ ಹಿಂಗೇನಾರ ಅವನ್ ಜೊತೆ ಈ ತರ ಕಳ್ತನ ಗಿಳ್ತನ ಮಾಡಕ್ ಹೋದೆ ಕೈ ಕಾಲು ಕಟ್ಟಿ ತಿರು ಬಿಸಾಕ್ಬಿಡ್ತೀನಿ ನನ್ ಮಗನೇ. ಹಾ ಇದೇನೋ ಕಲಿತಾ ಇರೋದ್ ನೀನು? ಹಾ ಕಳ್ತನ ಮಾಡೋ ಬುದ್ಧಿನ? ಯಾಕ್ಲ ಕಳ್ತನ ಮಾಡಕ್ ಹೋಗ್ಬೇಕು ಪ್ಯಾರ್ಲಕಾಯಿನ? ಹಾ ಆಕಿಯು ಏನ್ ಗವ ಘನವಾದ ಪ್ಯಾರ್ಲಕಾಯಿಯ? ಹೋಗ್ ಕೇಳನಿತ್ತು ಅಕ್ಕ, ಪ್ಯಾರ್ಲಕಾಯಿ ಕಿತ್ಕಂತೀವಿ ಒಂದ್ ಎರಡ ಅಂತಂದ್ರೆ ಆಕೆ ಕೊಡಲ್ಲ ಅಂತದ್ಲ ಪಾಪ. ಹಾ ಇಂಥ ಕದಿಯ ಕೆಲ್ಸ ಎಲ್ಲ ಮಾಡ್ಬಾರ್ದು. ಹ್ಮ್ ಬೇಕಾದ್ರೆ ಏನಾದ್ರೂ ಹೋಗ್ ಹೋಗ್ ಕೇಳ್ಬೇಕು, ಕೊಡಲ್ಲ ಅಂದ್ಮೇಲೆ ಯಾರು ಕೊಡ್ತಾರೆ, ಹೋಗಪ್ಪ ಕಿತ್ಕೊಳ್ರಿ ಅಂತ ಹೇಳ್ಬಿಟ್ಟು. ಹ್ಮ್ ಹಂಗೆ ಕತ್ಕೊಂಡ್ ತಿಂತಾರ, ಇಂಥ ಬುದ್ಧಿನ ಮಾಡ್ಬಾರ್ದು.
ಹ್ಞೂ, ನಾನೇನ್ ಬೇಕಂತ ಮಾಡ್ಲಿ ಹೋಗು. ಹ್ಞೂ, ಆ ಪ್ರದೀಪನೇ ಕರ್ಕೊಂಡು ಹೋದ, ಅದಕ್ಕೆ ಹೋದೆ. ಹ್ಞೂ, ನೀನ್ ಯಾಕೆ ಎಲ್ಲ ನನಗೆ ಬೈತೀಯ, ನಾನೇ ಮಾಡಿದ್ದೀನಿ ಅಂತ ಹೇಳಿ. ಲೇ, ಯಾವನಾರ ಕರ್ಕೊಂಡು ಹೋಗ್ಲಿ ಯಾವನಾರ ಹೋಗ್ಲಿ, ಹಾ ಜೊತೆಗೆ ಹೋದ್ಮೇಲೆ ನೀನು ತಪ್ಪು ಮಾಡ್ದಂಗೆ. ಹಾ ನೀನೇನು ಸುಮ್ ನಿಂತ್ಕೊಂಡ್ಬಿಟ್ರೆ ತಪ್ಪು ಮಾಡಿಲ್ಲ ಅಂತ ಅಲ್ಲ. ಹ್ಮ್, ಅವ್ನ್ ಕಳ್ತನ ಮಾಡಕ್ ಹೋಗ್ತದಾನೆ ಅಂದ್ಮೇಲೆ, ಅವನ್ ಜೊತೆಗೆ ಹೋಗಿದೆ ಅಂದ್ಮೇಲೆ ನಿಂದು ತಪ್ಪೈತಿ. ಹಾ ನೀನ್ ಸುಮ್ ಮನೆ ಬರ್ಬೇಕೊತ್ತು, ಇದು ತಪ್ಪು ಕಣಪ್ಪ. ಬೇಕಾದ್ರೆ ನಾನು ಕೇಳಿ ಇಸ್ಕೊಂಡ್ ತಿಂತೀನಿ, ಹಾ ಹಿಂಗ್ ಹೇಳ್ದಂಗ್ ಕೇಳ್ದಂಗ್ ಕಿತ್ಕೊಂಡ್ ಹೋಗಲ್ಲ ಅಂತಂದು. ಹ್ಮ್, ಹಂಗ್ ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ ಪ್ಯಾರ್ಲೆಕಾಯಿ ನಿನಗೆ. ಹ್ಮ್, ಕಿತ್ಕೊಂಡ್ ಹೋಗ್ ತಿನ್ನಪ್ಪ ಅಂತ ಹೇಳಿ. ಹ್ಮ್, ಲೇ, ಅವ್ರು ಕೊಡ್ಲಿ ಬಿಡ್ಲಿ, ಹಾ ನಾವು ಕೇಳಂತೆ ಕೇಳ್ಬೇಕು. ಹಾ ಕೊಡ್ತಾರ ಬಿಡ್ತಾರ, ಕೇಳಿ ಇಸ್ಕೊಂಡ್ ತಿನ್ಬೇಕಲ್ಲ, ಹಂಗೆ ಕದ್ದು ತಿನ್ಬಾರ್ದು. ಈಗ ಹೋಗ್ಲಿ ಬಿಡು. ಹ್ಮ್, ನಾನೇನ್ ಮಾಡಿದ್ದಲ್ಲ, ಅವ್ನ್ ಯಾವನೋ ಪ್ರದೀಪ ಕರ್ಕೊಂಡು ಹೋದ ಹೋದೆ. ಇನ್ನೊಂದ್ಕಿತ ಅವನ್ ಜೊತೆಗೆ ನನಗೆ ಹೋಗಿಲ್ಲ ಮಾಡಕ್ಕಿಲ್ಲ ಬಿಡು. ಹ್ಮ್, ನೀನ್ ಈಗ ಇದನ್ನೆಲ್ಲ ಹೋಗಿ ಅವ ಅಕ್ಕಗೆ ಹೇಳಕ್ ಹೋಗ್ಬೇಡ, ನನ್ ಮೊಮ್ಮಗನೇ ಬಂದುದ್ದ ಕಿತ್ಕೊಂಡು ಹೋದ ಅಂತಂದು. ಹ್ಞೂ, ಭಾರಿ ದೊಡ್ಡ ಗನಂದಾರಿ ಕೆಲಸ ಮಾಡಿದ್ಯಾ. ನಮ್ಮ ಅಮ್ಮಗ್ ಬಂದುದ್ದ ಕಿತ್ಕೊಂಡು ಹೋದ ಅಂತ ನಾನು ಹೋಗಿ ಆ ಕಿವಿಗೆ ಡಣ್ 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 ಅಂತ ಡಂಗೂರ ಸಾಕೊಂಬರ್ತೀನಿ, ನನ್ನ ಮೊಮ್ಮಗ ಎಂತ ಕೆಲಸ ಮಾಡಿದನಲ್ಲ ಅಂತಂದು. ನಾನೇನ್ ಬೇಕಂತ ಮಾಡಿಲ್ಲ, ಬ್ಯಾಡ ಅಂತಾನೆ ಹೇಳಿದ್ದು, ಅವನೇ ಕರ್ಕೊಂಡು ಹೋಗಿದ್ದು. ಏಯ್ ಸಾಕ್ ಮುಚ್ಲ ಬಾಯಿ, ಮಾಡೋದೆಲ್ಲ ಮಾಡ್ಬಿಟ್ಟು ಕಿಸುತ್ತಾನೆ ಈಗ ಬೇಕಂತ ಮಾಡಿಲ್ಲ ನಾನು ಅಂತ ಹೇಳಿ. ಹ್ಮ್, ಇದು ಒಂದ್ ಬಿಟ್ರೆ ಇನ್ನೇನ್ ಬರ್ತದೆ ಹೇಳಿ ನೀನು ಕಿಸಿಯೋದು. ನೋಡ್ಲಾ ಪಾಪ ಹೇಳ್ತಾ ಇದೀನಿ. ಹಾ ಮತ್ ಇನ್ನೊಂದ್ ಕಿತ ಈ ತರ ಎಲ್ಲ ಅವನ್ ಜೊತೆ ಹೋಗಿ ಕಳ್ತನ ಗೀಳ್ತನ ಏನಾರ ಮಾಡಕ್ ಹೋಗಿ ಏನಾರ ಸಿಕ್ಕಕ್ಕೇನ್ ಗೊತ್ತಾತು ನೋಡ್, ಮತ್ತೆ ಹೇಳ್ತಾ ಇದೀನಿ ಇವಾಗ್ಲೇ ನೆನ್ಪಿಟ್ಕ ಮತ್ತೆ. ಹಾ ಈಗ ಸುಮ್ನದೀನಿ ಏನೋ ಕೈ ಮಾಡ್ದಲೆ ಅಂತಂದು ಮತ್ ಇನ್ನೊಂದ್ ಕಿತನು ಸುಮ್ನಿರ್ತೀನಿ ಅಂತ ಅನ್ಕೋಬೇಡ. ಹ್ಮ್ ಹ್ಮ್ ಅವನ್ ಜೊತೆ ಹೋಗೋದ್ ಬಿಡ್ಬೇಕು ನೋಡು, ಆ ಪ್ರದೀಪನ್ ಜೊತೆ ಹೋಗ್ಬೇಡ ನೀನು. ಹ್ಮ್, ಅವ್ನ್ ಬರೀ ಇಂಥವೇ ಹೇಳ್ಕೊಡೋದು, ಅಲ್ಲಿ ಕಳ್ತನ ಮಾಡಂಬ ಇಲ್ಲಿ ಕಳ್ತನ ಮಾಡಂಬ, ಅಲ್ಲಿ ಬೀದಿ ಸುತ್ತಕ್ ಹೋಗೋಣ ಇಲ್ಲಿ ಸುತ್ತಕ್ ಹೋಗೋಣ ಅಂತಂದು ಅವನ್ ಜೊತೆ ಸೇರ್ಬೇಡ ಸೇರ್ಬೇಡ ಅಂದ್ರೆ ಸೇರ್ತಾನೆ, ಇಂಥ ಬದುಕ್ ಮಾಡ್ಕೊಂಡ್ ಮುಂದಿಡ್ತಾನೆ. ಸರಿ ಬಿಡು, ಇನ್ನೊಂದ್ ಕಿತ ಹೋಗಕ್ಕಿಲ್ಲ ಅವನ್ ಜೊತೆ. ಹ್ಮ್, ಅವ್ನ್ ಏನಾರ ಈ ತರ ಕೆಲಸ ಮಾಡಕ್ ಹೋದ್ರೆ ನಾನ್ ಬರಲ್ಲ ಕಣ ಅಂತಾನೆ ಹೇಳ್ತೀನಿ ಬಿಡು. ಹ್ಞೂ, ಹಂಗೆ ಹೇಳ್ಬೇಕು ನೋಡು, ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅಂತ ಗಾದೆನೇ ಐತಿ. ಹ್ಮ್ ಹ್ಮ್ ಸಹವಾಸ ಮಾಡಿದ್ರೆ ಎಂತ ಸನ್ಯಾಸಿ ಆದ್ರೂ ಕೆಟ್ಟೋಗ್ಬಿಡ್ತಾರೆ. ಹ್ಮ್, ಅವ್ರ ಸಹವಾಸನ ಫಸ್ಟ್ ಬಿಡು, ಒಳ್ಳೆನಾಗಿರೋದ್ ಕಲ್ತ್ಕ. ಹ್ಮ್, ಇಂಥ ಬುದ್ಧಿ ಎಲ್ಲ ಕಲಿಯಕ್ ಹೋಗ್ಬೇಡ. ಹ್ಮ್, ಒಳ್ಳೇದನ್ನೇ ಕಲಿ ಒಂದೀಟ.
ಹ್ಞೂ ಸರಿ ಕಣಜ್ಜಿ, ನಾನು ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ ಬಿಡು. ಹ್ಞೂ, ಹಿಂಗೆಲ್ಲ ಇನ್ನೊಂದ್ಸಲಿ ಮಾಡ್ಬಾರ್ದು ನೋಡು. ಹ್ಞೂ, ಈ ತರ ಹಿಂಗೆ ಗೊತ್ತಾದ್ರೆ ಇದೇನಪ್ಪ ಇವರು ಇವ್ರ ಮನೆಗೆ ದೊಡ್ಡವ್ರು ಇದೇ ಬುದ್ಧಿನ ಕಲ್ಸಿರೋದು ಹುಡುಗರುಗಳಿಗೆ, ಕದಿಯೋ ಬುದ್ಧಿನ ಅಂತಂದು ದೊಡ್ಡರಿಗೆ ಬೈತಾರ ಕಣಪ್ಪ. ಹಾ, ಹಿಂಗೆಲ್ಲ ಕದಿಯೋ ಕೆಲಸ ಮಾಡಕ್ ಹೋಗ್ಬಾರ್ದು. ಏನಾರ ಬೇಕಾದ್ರೆ ಅಕ್ಕ ಕಿತ್ಕಂತೀವಿ, ಕಿತ್ಕೊಂಬೋದೇನಕ್ಕ ಅಂತ ಕೇಳಿ ಕಿತ್ಕೋಬೇಕು. ಹಾ, ಗೊತ್ತಾತಾ? ಹ್ಮ್ ಸರಿ ಕಣಜ್ಜಿ. ಹ್ಞೂ, ಯೋದ್ ನಡಿ ಉಣ್ಣು. ಹ್ಮ್ ಸರಿ. ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ಹುಡುಗರುಗಳು ಏನಾದ್ರೂ ಹಿಂಗೆ ತಪ್ಪು ಮಾಡಿ ಕದಿಯೋ ಕೆಲಸ ಮಾಡಿದ್ವು ಅಂದ್ರೆ ಹಿಂಗೆ ಒಂದಿಟ್ಟು ಬುದ್ಧಿ ಹೇಳಿ ಈ ಥರ ಮಾಡಬಾರ್ದು ತಪ್ಪು ಅಂತಂದು ತಿದ್ಕಂತವಿ. ಹ್ಞೂ, ಅದನ್ನೇ ನಾವು ಸುಮ್ಮನೆ ಹಂಗೆ ಬಿಟ್ಬಿಟ್ರೆ ಅದೇ ಬುದ್ಧಿನೇ ಕಲಿತಾ ಹೋಗ್ತವೆ. ಹಾಂ, ಅವುಗಳಿಗೆ ಬೆಳವಣಿಗೆಲೇ ಕಲಿಸ್ಬೇಕು, ಇಂಥವೆಲ್ಲ ಮಾಡಬಾರ್ದು ಅಂತ ಹೇಳಿ. ಹಾಂ, ನೋಡಿ ನಿಮ್ಮ ಮನೆಯಲ್ಲಿ ಈ ಥರ ಹುಡುಗರುಗಳು ಇರ್ತಾವ, ಹೇಳಿದ ಮಾತು ಕೇಳಲ್ವಾ, ಈ ಥರ ಕೆಲಸಗಳನ್ನ ಮಾಡ್ಕೊಂಬಂದಿರ್ತಾವ. ಇದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.